ಸರ್ ನಮಸ್ಕಾರ, ಒಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ASHOK LEYLAND Dost plus sir.
Sir, ಅದೇನು ಕಂಪ್ನಿ ಬಿಡ್ತೀರಾ ಏನು ನೀವು ಅದ್ರ ಗಾಡಿ ಜೊತೆಗೆ ಹೋಗ್ತೀರಾ ಸರ್ ಕೆಲಸಕ್ಕೆ?
ನಾವು ಗಾಡಿ ಜೊತೆಲಿ ಹೋಗಂದ್ರೆ ಹೋಗ್ತೀವಿ, ಇಲ್ಲಾಂದರೆ ನಾವು ಕಂಪ್ನಿಗೆ ಬಿಡು ಅಂದರೆ ಕಂಪ್ನಿಗೆ ಬಿಡ್ತೀವಿ ಸರ್. ಆಲ್ ಇಂಡಿಯಾ ಪರ್ಮನೆಂಟು.
ಅದು ಯಾವ ಯಾವ ರೀತಿ ಕಂಪ್ನಿಗೆ ಗಾಡಿ ಅಷ್ಟೇ ಬಿಟ್ಟರೆ ತಿಂಗಳು ಎಷ್ಟು ಕೊಡಬೇಕು, ನೀವು ಹೋದ್ರೆ ಎಷ್ಟು ಕೊಡಬೇಕು?
ಅದು ವೆಹಿಕಲ್ಗೆ ಏನೇನು ಮೆಟೀರಿಯಲ್ ಹಾಕ್ತಾರೆ ಏನಂತ ಡಿಪೆಂಡ್ ನೋಡಿಬಿಟ್ಟು ಹಾಕ್ಬೇಕು ಸರ್ ಗಾಡಿಗೆ.
ಅವ್ರು ಯಾವುದೇ ಒಂದು ಮೆಟೀರಿಯಲ್ ಹಾಕಲಿ, ಹೆಂಗೆ ಹೊಡ್ಕೊಳ್ಳಿ, ಎಷ್ಟು ಕೊಡ್ಬೇಕು ಅದು ಮ್ಯಾಕ್ಸಿಮಮ್ ಅಂದರೆ ಆ ರೀತಿ ಅಂದರೆ?
ಅದು ಕಿಲೋಮೀಟ್ರ್ ಲೆಕ್ಕನೂ ಕೊಡ್ಬೋದು ಸರ್. ಅವ್ರ ಕಂಪ್ನಿ ಡಿಪೆಂಡ್ ಮೇಲೆ ಅದು ಅವ್ರು ಹೆಂಗೆ ಯಾವ ಥರ ಕೊಡ್ತಾರಂತ ಅವ್ರ ಮೇಲೆ ಡಿಪೆಂಡ್.
ಓಕೆ, ಅದು ಬಿಟ್ಬಿಟ್ರೆ ಕಿಲೋಮೀಟ್ರ್ ಲೆಕ್ಕ ಅಂದರೆ ಎಷ್ಟು ಕೊಡಬೇಕಾಗುತ್ತೆ?
ಅವರು ವೆಹಿಕಲ್ಗೆ ಏನು ಹಾಕ್ತಾರಂತ ಗೊತ್ತಿಲ್ಲಲ್ಲ ಸರ್, ಅದೊಂದು ಹೇಳ್ಬಿಟ್ಟು.
ಹ್ಞೂ ಹ್ಞೂ ಅಲ್ಲ, ಒಂದು ಕೆಲಸ ಮಾಡಿರಿ, ಅವ್ರು ಏನೇ ಹೊಡ್ಕೊಳ್ಳಿ, ಈಗ ಮ್ಯಾಕ್ಸಿಮಮ್ ಅಂತ ಇರುತ್ತೆ ಗಾಡಿಗೆ ಇಷ್ಟು ಹಾಕ್ಬೇಕಂತ.
ಹಾಂ ಹಾಂ
ಅದ್ರ ಒಳಗಡೆ ಅವ್ರು ಏನೇ ಮೆಟೀರಿಯಲ್ ಹಾಕೊಂಡು ಓಡಿಸ್ಕೊಳ್ಳಿ ಗಾಡಿ, ಕಿಲೋಮೀಟ್ರಿಗೆ ಎಷ್ಟು ಕೊಡ್ಬೇಕು ನಿಮಗೆ ಅಂತ ನಾನು ಕೇಳ್ತಾ ಇದ್ದೀನಿ.
ಓಕೆ ಓಕೆ. ನಾವು ಹ್ಞೂ 48,000 50,000 ಕೊಡ್ತಾರೆ ಸರ್.
ತಿಂಗಳಿಗೆ?
ಹಾಂ, ತಿಂಗಳಿಗೆ.
ಗಾಡಿ ಅಷ್ಟೇ ನಿಮ್ಮದು, ಅವ್ರು ಏನಾರ ಡ್ರೈವರು ಹೊಡ್ಕೊಳ್ಳಿ, ಏನಾರ ಹೊಡ್ಕೊಳ್ಳಿ, ಡೀಸೆಲ್ ಪೀಸಲ್ ಎಲ್ಲ ಅವ್ರ ಕಡೆಗೆ.
ಏನಾರು ಏನಾರು ನೋಡ್ಕೊಂಡು ಏನಾರು ನೋಡ್ಕೊಂಡು. ಹಾಂ.
ಅದ್ರ ಜೊತೆ ನೀವು ಡ್ರೈವರಾಗಿ ಹೋಗ್ತೀರಂದ್ರೆ?
ಡ್ರೈವರ್ಗೆ ಹೋಗ್ತಾರೆ ಅಂದರೆ ಅವರು ಹೇಳ್ಬೇಕು ಸರ್ ಅದು.
ಹ್ಞೂ, ಅದು ಮಾತಾಡ್ಕೊಂತೀರಾ ಆ ರೀತಿನಾ?
ಹೌದು. ಹಾಂ, ಯಾಕಂದರೆ ಅವರು ರೂಮ್ ಕೊಡ್ಬೋದು, ಇಲ್ಲ ಕೊಡಲ್ಲ, ಇರಲ್ಲ ಒಬ್ಬೊಬ್ಬರು.
ಹ್ಞೂ ಹ್ಞೂ ಹಾಂ ಹಾಂ.
ನಮ್ದು ಆಂಧ್ರ ಗಾಡಿ, ಆಂಧ್ರ ನಾವು.
ಹೌದಾ?
ಹೈದ್ರಾಬಾದ್. ಹಾಂ.
ಈಗ ಇರೋದೆಲ್ಲಿ ಪ್ರೆಸೆಂಟ್ ಲೊಕೇಶನು?
ನಾನು ಹಾಸನ ಸರ್.
ಹಾಸನ್ನು.
ಹಾಂ.
ಹ್ಞೂ ಹ್ಞೂ ಯಾವ ಕಂಪ್ನಿಗಾದರೂ ಕರೆದ್ರೆ ಹೋಗ್ತೀರಾ?
ಓ, ready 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 ready.
ಯಾವುದೇ ಕೆಲಸ ಆದರೂ ಮಾಡ್ತೀರಾ?
Okay okay, ready.
ಮತ್ತು ಯಾವುದೇ ಲೋಡ್ ಇರಲಿ, ಕಿರಾಣಿ ಮಾಲ್ ಇರಲಿ, ಬೇರೆ ಎಲೆಕ್ಟ್ರಿಷಿಯನ್ ಕೆಲಸ ಇರಲಿ, ಯಾವುದೇ ಇರಲಿ.
ಯಾವ ಕೆಲಸ ಇದ್ರೂ ಕೊಡಿ. ಹಾಂ, ಯಾವ್ದು ಲೋಡ್ ಆಗಿದ್ರೂ ಪರವಾಗಿಲ್ಲ ಸರ್. ಹಾಂ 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 ಓಕೆ.
ಸರಿ ಸರ್, ಅದು ಅಪ್ಲೋಡ್ ಮಾಡ್ತೀನಿ ವಿಡಿಯೋ.
ಹಾಂ, ठीक है, thank you, thank you.
ಅದು ಯಾರು Contact ಮಾಡಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗ್ರಿ.
Okay sir, okay.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ.
ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.
ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ.